ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒರಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒರಕಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲ್ಯಾಗ ಇಟ್ಟಾನ ಒಣಗಿ. ಹೇ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ, ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒರಕಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ಕೊಡತಾನ ಒರಕಿ. ಏ ನಿನ್ನ ಸೆಟ್ಲಿ ಬಾ, ಬಡ ಬಡ ಬಾ ಬಾ, ಹೊತ್ತಕತಿ ಬಾರೋ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬರುವಾಗ, ಹಿಂದಿಂದ ಬರುವಾಗ ಮನದಾಗ ಏನೇನೋ ಆಗತೈತೆ, ಹಿಂದಿಂದ ಬರುವಾಗ ಮನದಾಗ ಹೆಂಗೋ ಆಗತೈತೆ. ಎಲ್ಲ ಹೊಂಟೆ ಅವಸರಲ್ಲ, ಎಲ್ಲಿ ಹೊಂಟೆ? ಅಲ್ಲಿಂದ ಒದ್ರಕೋತ ಬಣ್ಣ ಹಾಕ್ತಾಕತ್ತನ, ಪಿರಿ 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 ಹಾಕದ ಒಟ್ಟು ಓಡಾಕತ್ತಿಯಲ್ಲ.
ಏ ದುರ್ಗಾಗದ ಮಗ ಹೊತ್ತಾಕತಿ ಬರ.
ಏಯ್ ಬರೇ ದುರ್ಗವ್ವ ದ್ಯಾಮವ್ವ ಲಕ್ಕವ್ವ ಲಗಮವ್ವ ಇದ ಆತ್ ನಿನ್ನ ಬಾಳೆ. ನೀ ಯಾವಾಗ ಆಗೋದೇ ಅವ್ವ?
ಯವ್ವ ಅವು ಆಗೋ ಸಂಬಂಧ ಮಾಡಿದ್ನ ಒಂದ ಎರಡ ಮರೆಯ ನನ್ನ ಕೈಯಾಗ ಐತೆ.
ಅಂದ್ರ ಅವ್ವ ಆಗೋ ಸಂಬಂಧ ಏನೇನು ಮಾಡಿದ್ ನೀನು?
ನಾ ಏನೇನ್ ಮಾಡಿ ನಿನ್ನ ಗೊತ್ತಿಲ್ಲ.
ಹಾ ಗೊತ್ತಿಲ್ಲಪ್ಪ.
ಯವ್ವಾ ಮರಯ್ಯ ಬರ್ಮಪ್ಪಗೆ ಎಣ್ಣೆ ಕೈಯಾಗ ಕೊಟ್ಟೆ.
ಏನೇ ಕೊಟ್ಟೆ?
ಹ್ಞೂ ಹೊಂಡದಾಗ ಅಂತರ್ಗಂಗೆ ಬಿಟ್ಟೆ.
ಹಾ ಹಾ ಹಂಗೆ ಬಿಟ್ಟಿ ಮತ್ತ?
ಹ್ಮ್ ಹಾವು ತಿಂದೆ, ಜೋಳ ತಿಂದೆ, ಆಡೋ ಹುಡುಗರು ಬೆನ್ನ ಮ್ಯಾಗ ಕ್ಯಾರ್ ಹಾಕಿ ನೀವು ಮರಯ್ಯ.
ಹಾ ಅಲ್ಲ, ಈ ಓನ್ಯಾಗ ಅಡ್ಡಾಡೋ ಮಕ್ಕಳು ಬೆನ್ನ ಮೇಲೆ ಕ್ಯಾರ ಹಾಕಿರ ಮಕ್ಕಳು ಹಾಕವತ್ ಹೇಳ್ದಕ್ಕೆ ಯಾವಕ್ಕೆ ಬುಬುನಿ.
ನಮ್ಮವ್ವ.
ಏಯ್ ನಿಮ್ಮವ್ವ ಅಲ್ಲಾಕಿ ನನ್ನ ಪಾಲಿಗೆ ದೊಡ್ಡ ದೆವ್ವ ಆಕಿ.
ಏ ಯಾಕ
ಎಲ್ಲಿ ಯಾಕ ಮೊನ್ನೆ ಒಂದು ಹೊಸ ಸೀರೆ ಕೊಡ್ಸಿಂದೆ ನಿಂಗೆ ಜಾತ್ರೆಯಾಗ.
ಕೊಡ್ಸಿದ್ದಿ?
ಹಾ ನೀ ತವ್ರ ಮನೆಗೆ ಹೋದಾಗ ಏನು ಕರ್ಯಾಕಂತೇಳಿ ಅಲ್ಲಿ ನಿಮ್ಮ ಮನೆಗೆ ಬನ್ನಿ ನೋಡ್ಬೇಕು ನೀ ಅಲ್ಲಿ ಈ ಕಡೆಯಿಂದ ನೋಡ್ಕೊಡೋದ ನೀನು ಕೊಡಿಸಿದ ಸೀರೆ ಉಟ್ಕೊಂಡು ನಿಮ್ಮ ಅವ್ವ ಹೆಂಗೆ ನಿತ್ತಾಳೆ ಹಿಂಗೆ.
ಆ
ನೀನೇ ಆಮೇಲೆ ಹೋಗಿ ಗಪಕನ ತೆಕ್ಕಿ ಆದ್ ಹಿಂದೆ ನಾನು ನಿತ್ತ ಲಾಭ ಲಾಭ ಹೋಗ್ಕೊಂಡು ಓನಾನ ಮಂದಿರ ಕೂಡಿಸಿ ಬಿಟ್ಲಾಕಿ.
ಅಟ್ಟು ಗೊತ್ತಾಗಂಗಿಲ್ಲ ಏನ್ ನಾ ಹೆಂಗ ನಮ್ಮವ್ವ ಹೆಂಗ ಅಂತ.
ಎಲ್ಲಿ ಇತ್ತಿತ್ಲಾಗ ನಮಗೂ ನಿನ್ನ ಸೈಜು ಗೊತ್ತಾಗತ್ತು, ನಿಮ್ಮ ಅವನ ಸೈಜು ಗೊತ್ತಾಗತ್ತು.
ನಾವು ಸೈಜ ಮರ್ತಂಗ ಆಗೈತಿ ಈಗ.
ಬಾ.
ಮತ್ತೇನಲ್ಲಿ ಹಾವು ತಿಂದಿ ಚೋಳ ತಿಂದ್ಯಾ?
ಹ್ಮ್
ಹಾವ ಚೋಳ ತಿಂದ್ರ ಮಕ್ಳ ಕವನ, ಹಾವ ಚೋಳ ತಿಂದ್ರ ಮಕ್ಳಾಗಂಗಿಲ್ಲ.
ಹ್ಮ್ ಹಾ
ನನ್ ಜೇರಿ ಸತ್ತ ಹೊಕ್ಕಿನಿ.
ಸತ್ರು ಚಿಂತಿಲ್ಲ ಮರಯ್ಯ, ನಮ್ಮ ಮಕ್ಳ ಹಡ್ಡದ ಸಾಯಕಿ.
ಸಬಾಷ್, ಇದ್ರ ಇರ್ಬೇಕು ನೋಡ್ರಿ ಇಂಥ ಹೆಂಡತಿ ಯಾರಿಗೆ ಸಿಗ್ತಾಳ? ಬೇ ಪುಣ್ಯ ಮಾಡಿದ ನಾ ಮದುವೆ ಆಗಕ ನೋಡ್ರಿ. ಸತ್ರು ಚಿಂತಿಲ್ಲ ಒಟ್ಟಾಕಿ ಅವ್ವ ಅನ್ಸ್ಕೊಂಡ್ ಸಾಯಕ್ಕೆ ಒಟ್ಟ. ಹೌದು, ಈಕೆ ಸತ್ತ ಮ್ಯಾಲ ಹೋಗಿರ್ಬೇಕು, ಮತ್ತೊಂದು ಮದುವೆ ಆಗಬೇಕು, ಅಕ್ಕಿ ಹೊಟ್ಟೆಲೆ ಮಕ್ಳು ಹುಟ್ಟಬೇಕು, ಆ ಮಕ್ಳ ಕೈಲೇ ಮ್ಯಾಲ ಕೂತ ಅಲ್ಲೇ ಅವ್ವ ಅವ್ವ ಅಲ್ಯಾಕ ತುರ್ಕಾಕ ಬಳಿ ಆ
ಬಾ. ಯಜಮಾನ್ರು ಏನೇನು ಆಸೆ ಕನ್ಸ್ ಕನ್ಸ್ಕೊಂಡಾರ, ನಾ ಸತ್ ಬಳಕ ಆಸೆ ಏನ್?
ಸುಮ್ಮನೆ ಆಯ್ತಾಳ. ಏ
ಓಹೋ, ನನ್ನ ಮ್ಯಾ ಕಳಿಸಿ ಇನ್ನೊಂದು ಅಬ್ಬಬ್ಬಬ್ಬ ಏನು ಆಸೆ ಇಟ್ಟ.
ಅಲ್ಲ, ಮನ್ಯಾಗ ಒಳಚಲ್ಕ ಹಾಕಿ ಬಿಡ್ತಿಲ್ಲ, ಮಂದ್ಯಾಗೂ ಬಿಡಿದ ಹಂಗತನ ಏನಾದ್ರು ಸುಮ್ಮನೆ ಅನ್ನಿ.
ಬಾ ಬಾ ಮನೆಗೆ ಬಾ, ನಿನ್ನ ಹಾಸಿಗೆ ಹಣಮಪ್ಪನ ಗುಡಿಯಾಗ ಮಗನ ಬಾ ಬಾ.
ಇಲ್ಲ ಇಲ್ಲ, ನನಗೆ ಯಾರು ಹೆಣ್ಣು ಕೊಡ್ತಾರೋ ಲೋಕ ಮಂದಿ ಕೈಕಾಲು ಹಿಡ್ದ ನಿಮ್ಮ ಅವ್ವ ಕೊಡ್ದಾಳ. ಸುಳ್ಳ ಅಲ್ಲಿ ನಾನು ಇನ್ನೇನು ಮದುವೆ ಹಾಕಿ ಸುಡಗಾಡಲ್ಲ ಸುಮ್ಮನೆ. ಓ ನಿನ್ನಂತ ಬಂಗಾರದಂತ ಹೆಂಡತಿ ಬಿಟ್ಟಿನ ಯಾಕ ನಾನು?
ವಾಲ್ನ ವಾಲ್ಯ ಅಂದ್ರ ವಾಲ್ಯ
ಆ ಮನ್ಯಾಗ ಒಂದ್ ಲಕ್ಷ ರೂಪಾಯಿ ಹೋರಿ ಕಟ್ಟಿದನ ನಿನ್ನ ಓಣ್ಯಾಗ.
ಆಗಂಗಿಲ್ಲ
ಏ ಬೇಡ ಬೇಡ, ಹಂಗೆ ಮಾಡ್ಬೇಡ,
ಆಗಂಗಿಲ್ಲ. ಹೊಕ್ಕನಂದ್ರ ಹೊಕ್ಕೇನಿ, ನಾವು ಅಲ್ಲ ಅಂದ್ರು ಒಲ್ಲೆ.
ಹೋಗ ಬ್ಯಾಡ
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ.
ಬ್ಯಾಡ ಬಿಡ.
ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳದಿಲ್ಲ ನಿನ್ನ ಜೊತೆಗೆ.
ಹೌದ್
ನೋಡಿ ನೋಡಿ ಸಾಕಾಗಾಯ್ತು, ಕಾಡಿ ಕಾಡಿ ಬೇಸರಾಯ್ತು. ನೋಡಿ ನೋಡಿ ಸಾಕಾಗಾಯ್ತು, ಕಂಡಿ ಕಂಡಿ ಬೇಸರಾಯ್ತು. ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗತೀನಿ ನನ್ನ ತವರಿಗೆ.
ಆ
ಮಾನಗೇಡಿ ಜನ್ಮ ಆಯ್ತಲ್ಲ, ನನ್ನ ಜಮಾನ ಹೋಗತೀನಿ ನನ್ನ ತವರಿಗೆ.
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೀನ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗೀನ ಚಿನ್ನದಂತ ಬಾಳು ಕೊಡ್ತೀನಿ.
ಹಾ ಹೌದಾ? ಹಾ
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗೀನ ಚಿನ್ನದಂತ ಬಾಳು ಕೊಡ್ತೀನಿ, ನನ್ನ ರಗೀನ ಚಿನ್ನದಂತ ಬಾಳು ಕೊಡ್ತೀನಿ.
ಒಲ್ಲ.
ಉಚ್ಚ ಸಂತಿ ಉಳ್ಳಾಗಡ್ಡಿ ಚರ್ಚ ಸಂತಿ ಚೌಳಿಕಾಯಿ,
ಆಹಾ
ಏ ಉಚ್ಚ ಸಂತಿ ಉಳ್ಳಾಗಡ್ಡಿ ಚರ್ಚ ಸಂತಿ ಚೌಳಿಕಾಯಿ ತಂದ ಮ್ಯಾಲ ನನ್ನ ನೋಡಣಿ, ನನ್ನ ರಗೀನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊಣಿ. ತಂದ ಮ್ಯಾಲ ನನ್ನ ನೋಡಣಿ ರಗಿನಿ ಅಲ್ಲಿ ತಾನ ಸ್ವಲ್ಪ ತಡ್ಕೊರ.
ಅಯ್ಯ, ಏಟ್ ಹೇಳ್ರಿ ನಾ ಬಿಡ್ತೀನ, ಬಣ್ಣತ್ತು ಬರ್ತೀನಿ ಕೊರೋನಾ ವಲ್ಲ. ಜಗ್ಗ ಬ್ಯಾಡ ಬಿಡು ಸೆರಗ ಮಾವ, ಜಗ್ಗ ಬೇಡ ಬಿಡು ಸೆರಗ ಮಾವ.
ಬಿಡಾಕ ಹಿಡಿದಿಲ್ಲ ನಿನ್ನ ಸ್ವಾದರ ಮಾವ, ಇರಲಿಲ್ಲ ನಾ ನಿನ್ನ ಸ್ವಾದರ ಮಾವ.
ನಾವು ಅದೀವು ಬಾಳ ಬಡವರು, ದುಡ್ಡ ಇದ್ದವರು ಈಗ ದೊಡ್ಡವರು. ನನ್ನ ಮನಸ್ಸಿಗೆ ಹಸಬ್ಯಾಡ ಬಿಡು ಸರಗ ಮಾವ, ನನ್ನ ಮನಸ್ಸಿಗೆ ಹಸಬ್ಯಾಡ ಬಿಡು ಸರಗ ಮಾವ.
ಬೇಡ ಬೇಡ, ಹೋಗಬೇಡ ಸುಮ್ಮನೆ ನೀ.
ಇಟ್ಟೆಲ್ಲ ಹೇಳ್ಬೇಕು, ನಾನ್ ಬಿಡ್ತೀನಿ ನಾ ಮರೆಯ, ನೀನು ಬೆನ್ನತ್ತೇ ಬರ್ತೀನಿ.
ಹೆಂಗ? ಹಾ
ನಡುವೂರಾಗ
ಹಾ
ಕಡದರ ಕಡಲಿ
ನನ್ನ ಹೇಳ್ತೀನಿ.
ಭರತನ ಬೆನ್ನತ್ತಿ
ವಾ ವಾ
ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ,
ಗೋಪ್ಯ ಹೋಗ್ಯ
ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಅಟ್ಟಂದ್ರ ನಾಯಾರ ಎಲ್ಲಿ ಬಿಡ್ತಾನ ಮಗ ಅವನು? ಹೊತ್ತೆ ಬಿಡುದು ಏನು ಬೇಕಾದಾಗಲಿ ಕರೆ ಅರ್ಧ ಎಕರೆ ಬಡ್ಡ್ಯಾಗ ಹಾಕಿ ಐವತ್ತು ಎಕರೆ ಬುಲೆಟ್ ಗಾಡಿ ಅಂತ ಬಂದ್ರ ಮಾಮನ ಬುಲೆಟ್ ಗಾಡಿ ಪ್ಯಾತಕ ಪಟ ಪಟ ಏನು ಬೇಕಾದಾಗ ಬಂದ್ರ ಮಾಮನ ಬುಲೆಟ್ ಗಾಡಿ ಪಡ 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 ಗಾಡಿ ಪಡ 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 ಏ ಪಡ.
ಹೌದಾ? ಹೌದು.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಎದಿಯಾಗ ಅಕ್ಕೈತಿ ದಡ ದಡ ದಡ, ನನ್ನ ಮನದಾಗ ಅಕ್ಕೈತಿ ದಡ ದಡ. ಏ ಮಾಮ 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 ತೀರ್ಮನ ಮಾಮ, ಏ ಮಾಮ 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 ತೀರ್ಮನ ಮಾಮ. ನಡೆ ಹೋಗ ಹೋಗ.
ಪಟ್ಟ ಪ ಪ ಪ
ನಡುವೂರಾಗ ಹಡದರ ಕಡಿಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಈಗ ಪ್ಯಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮೇಡಮ್ ಏನಾಯ್ತು? ಯಾಕ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು, ಎರಡು ದಿನ ಮಾಡು.
ಯಾಕ?
ಬಡವರಾಗ ಬಡವರು ಕರಲಿ ಭರತನ ಬಿಡದಲ್ಲ, ಇಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ಲಲ್ಲ ಹುಲ್ದಿಂದ ಗೆಳತಿ ನೋಡನ ಬಂದಿಂದ ಸಜ್ಜಾಗಿ ನಿಂತನಿ ನಾಗಿಂದ. ಏನಾಗ್ತದೆ ಎಗಲಿ ಗೆಳತಿ ಎಲ್ಲ ಸಂಬಂಧ, ಏನಾಗ್ತದೆ ಎಗಲಿ ಗೆಳತಿ ಎಲ್ಲ ಸಂಬಂಧ.
ಗೋಡನ ಮ್ಯಾಲ ಗಡಗಡ ಸಾಲಿಗೆ ನಿನ್ನ ಹೊದಬಾಕಿ, ಹೈಸ್ಕೂಲ ದೋಣಿ ಮ್ಯಾಲ ಗೆಳತಿ ಎಲ್ಲ ಕಾಣಾಕಿ. ಚಿನ್ನದ ದೊಡ್ಡ ಗೊಂದಲಿಗೆಂತ ಕಂದ ಕಡಬಾಕಿ, ಅವ್ವ ಅಪ್ಪನಕ್ಕಿಂತ ಜಾಸ್ತಿ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೆ ಪ್ರೀತಿ ಒಳಗ ಇಬ್ಬರನ್ನ ಪುರುಷನ ಆದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಅರಿಯದ ಹುಡುಗನ ನಿನ್ನ ಮ್ಯಾಲ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ನಿನ್ನ ಸಲುವಾಗಿ ನನ್ನೋರ ಬಿಟ್ಟೇನ, ನಿನ್ನ ಚಿಂತೆ ಮಾಡಿದಾರೆ ಒಳ ಒಳಗ ಅತ್ತನ. ಲಾ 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 ಲಾ.